ಸ್ನೇಹಿತರೆ, ಎಲ್ರಿಗೂ ಶರಣಾರ್ಥಿ. ನಾನಿವತ್ತು ಸುರಪುರ ಬಂದಿದ್ದೀನಿ.
ಇವಾಗೆ ನಾವು ನೋಡ್ತಾ ಇದ್ದೀವಲ್ಲ, ಇದು ಸುರಪುರ ಮಹಾಸಂಸ್ಥಾನದ ಒಂದು ಅರಮನೆ. ಇವಾಗಲೂ ಕೂಡ ಇದನ್ನ ಒಳ್ಳೆಯ ಒಂದು ಸ್ಥಿತಿಯಲ್ಲಿದೆ. ಅಲ್ಲಿ ಪಕ್ಕದಲ್ಲಿ ಏನೋ ಬಿಲ್ಡಿಂಗ್ ಕಾಣ್ತಾ ಇದೆಯಲ್ಲ, ಅದು ಇವರ ವಂಶಸ್ಥರು ಈ ಅರಮನೆಯನ್ನ ಚೆನ್ನಾಗಿ ನೋಡ್ಕೊಂಡು ಹೋಗ್ತಾ ಇದ್ದಾರೆ. ಆ ಪ್ರತಿ ರವಿವಾರದಂದು ಇವರು ಸಾರ್ವಜನಿಕರಿಗೆ ಪ್ರವೇಶ ಕೊಡ್ತಾರೆ. ಯಾರಾದರೂ ಬಂದು ಅರಮನೆಯನ್ನ ನೋಡಿಕೊಂಡು ಹೋಗಬಹುದು. ನಾನು ಕೂಡ ಬಹಳ ದಿನಗಳಿಂದ ಕುತೂಹಲದಿಂದ ಈ ಒಂದು ಅರಮನೆ ನೋಡಬೇಕು ಅಂತ ಇಷ್ಟಪಟ್ಟಿದ್ದೆ. ಸೊ ರವಿವಾರದಂದು ನಾನು ಈ ಒಂದು ಅರಮನೆಯನ್ನು ನಾನು ನೋಡೋಕ್ಕೆ ಅವಕಾಶ ಸಿಕ್ತು. ಹದಿನೆಂಟುನೂರ ಐವತ್ತೇಳು ಅಂದ ತಕ್ಷಣ ನಮಗೆ ಭಾರತದ ಸ್ವತಂತ್ರ ಸಂಗ್ರಾಮ ನೆನಪಾಗುತ್ತೆ. ಅದೇ ಸಮಯದಲ್ಲಿ ಬ್ರಿಟಿಷರ ವಿರುದ್ಧ ತೊಡೆತಟ್ಟಿ ನಿಂತಹ ಸುರಪುರ ಸಂಸ್ಥಾನದ ಮಹಾರಾಜರು ವೆಂಕಟಪ್ಪ ನಾಯಕ. ವೆಂಕಟಪ್ಪ ನಾಯಕ್ ಅವರ ತಂದೆ ಕೃಷ್ಣ ನಾಯಕ್ ಅಂತ ಹೇಳ್ತಾರೆ. ಅವರು ವೆಂಕಟಪ್ಪ ನಾಯಕರು ಚಿಕ್ಕವರಿರುವಾಗಲೇ ತೀರ್ಕೊಂಡು ಬಿಡ್ತಾರೆ. ಹೀಗಾಗಿ ತಾಯಿ ರಾಜ್ಯಭಾರವನ್ನು ಕೈಗೆ ತಗೊಳ್ತಾರೆ. ಮತ್ತೆ ಆ ಕೃಷ್ಣ ನಾಯಕ್ ಅವರ ತಮ್ಮ ಇರ್ತಾರೆ ಪಿಡ್ಡ ನಾಯಕ್ ಅಂತ, ಅವರು ರಾಜ ಆಗ್ಬೇಕು ಅಂತ ಇರುತ್ತೆ. ಹೀಗಾಗಿ ರಾಜ್ಯದಲ್ಲಿ ಒಂದು ಆಂತರಿಕ ಕಲಹಗಳು ಇರ್ತವೆ. ಈ ಒಂದು ಆಂತರಿಕ ಕಲಹದ ಒಂದು ಲಾಭ ತಗೊಳಕ್ಕೆ ಬ್ರಿಟಿಷರು ಇಲ್ಲಿ ಮೆಡೋಸ್ ಟೈಲರ್ ಅಂತ ಒಬ್ಬ ಬ್ರಿಟಿಷ್ ಅಧಿಕಾರಿನ ನೇಮಿಸ್ತಾರೆ ಆಡಳಿತಾಧಿಕಾರಿಯಾಗಿ. ಈ ಒಂದು ಬ್ರಿಟಿಷ್ ಅಧಿಕಾರಿ ಇಲ್ಲಿ ಒಂದು ಸ್ವಲ್ಪ ಒಳ್ಳೆಯ ಕೆಲಸಗಳನ್ನ ಮಾಡಿ ಆ ಜನರ ವಿಶ್ವಾಸವನ್ನ ತಗೊಳ್ತಾನೆ. ಅದರ ಜೊತೆಗೆ ರಾಜ ವೆಂಕಟಪ್ಪ ಅವರ ನಾಯಕರ ಒಂದು ಗಾರ್ಡಿಯನ್ ಆಗಿ ಇರ್ತಾರೆ. ರಾಜ ವೆಂಕಟಪ್ಪ ನಾಯಕರು ಇಂಗ್ಲಿಷನ್ನು ಕೂಡ ಕಲ್ತಿರ್ತಾರೆ. ಯಾವಾಗ ರಾಜ ವೆಂಕಟಪ್ಪ ನಾಯಕರು ಪ್ರೌಢಾವಸ್ಥೆಗೆ ಬಂದರು, ಆಗ ಅವರು ಅವರಿಗೆ ಅಧಿಕಾರ ಸಿಗುತ್ತೆ. ಆಗ ಅವರು ಅನ್ಸುತ್ತೆ, ನಾವು ಬ್ರಿಟಿಷರ ಒಂದು ಅಧೀನದಲ್ಲಿ ಯಾಕೆ ಇರಬೇಕು, ಸ್ವತಂತ್ರವಾಗಿ ಇರಬೇಕು ಅಂತ. ಹೀಗಾಗಿ ಅವರು ಬ್ರಿಟಿಷರ ವಿರುದ್ಧ ತಿರುಗಿ ಬೀಳ್ತಾರೆ. ಹದಿನೆಂಟುನೂರ ಐವತ್ತೇಳರ ಒಂದು ಸ್ವಾತಂತ್ರ್ಯ ಸಂಗ್ರಾಮದಲ್ಲಿ ಹಲವಾರು ಜನ ಬ್ರಿಟಿಷರ ವಿರುದ್ಧ ತಿರುಗಿ ಬೀಳ್ತಾರೆ. ಅದನ್ನ ಭಾರತದ ಸ್ವತಂತ್ರ ಸಂಗ್ರಾಮ ಅಂತ ಹೇಳ್ತೀವಿ ಅನ್ನೋದು ಎಲ್ಲರಿಗೂ ತಿಳಿದೇ ಇರೋದು. ಈ ಒಂದು ಸಮಯದಲ್ಲಿ ಆ ಬ್ರಿಟಿಷರು ತಮ್ಮ ಸೇನಾ ಬಲವನ್ನ ಉಪಯೋಗಿಸಿ ಆ ವೆಂಕಟಪ್ಪ ನಾಯಕರ ಅವರೊಂದಿಗೆ ಸಂಘರ್ಷಕ್ಕೆ ನಿಲ್ತಾರೆ. ಈ ಒಂದು ಯುದ್ಧದಲ್ಲಿ ಬ್ರಿಟಿಷ್ ಸೈನಿಕರು ಸಾಯುತ್ತಾರೆ. ರಾಜ ವೆಂಕಟಪ್ಪ ನಾಯಕರ ಒಂದು ಸೈನ್ಯಕ್ಕೂ ಕೂಡ ಹಾನಿಯಾಗುತ್ತೆ.
ರಾಜ ವೆಂಕಟಪ್ಪ ನಾಯಕರು ಮೃತರು ಕೂಡ ಆಗ್ತಾರೆ. ಆದರೆ ಇದುವರೆಗೂ ಅದಕ್ಕೆ ಸ್ಪಷ್ಟವಾದ ಒಂದು ಮಾಹಿತಿ ಇಲ್ಲ. ಅವರೇ ಶೂಟ್ ಮಾಡಿಕೊಂಡು ತೀರಿ ಹೋದ್ರು ಅಂತಲೂ ಹೇಳ್ತಾರೆ. ಮತ್ತು ಕೆಲವರು ಬ್ರಿಟಿಷರೇ ಅವರನ್ನು ಸಾಯಿಸಿದ್ದಾರೆ ಅಂತಲೂ ಹೇಳ್ತಾರೆ. ಈ ಒಂದು ಏನು ಅನ್ನೋದು ಖಚಿತವಾಗಿ ಗೊತ್ತಿಲ್ಲ. ಆದರೆ ಇವತ್ತಿಗೂ ನಾವು ರಾಜ ವೆಂಕಟಪ್ಪ ನಾಯಕ್ ಅವ್ರನ್ನ ನೆನ್ಪಿಡ್ತೀವಿ. ಯಾಕಂದರೆ ಸ್ವತಂತ್ರ ಭಾರತದ ಕನಸು ಕಂಡಂತಹ ಒಬ್ಬ ಶ್ರೇಷ್ಠ ರಾಜ ಅನ್ನೋ ಕಾರಣಕ್ಕೆ. ಆಗಿನ ಕಾಲದಲ್ಲಿ ಬ್ರಿಟಿಷರ ಒಂದು ಗುಲಾಮಗಿರಿಯಿಂದ ತಮ್ಮ ಸಂಸ್ಥಾನವನ್ನು ಕಾಪಾಡಬೇಕು ಅಂತ ಅವರು ಆಸೆ ಪಟ್ಟಿದ್ರಲ್ಲ, ಅದು ಅದಕ್ಕೋಸ್ಕರ ಅವರನ್ನು ನಾವು ಇವತ್ತಿಗೂ ನಾವು ನೆನೆತೀವಿ. ಆ ಒಂದು ಅರಮನೆ ನೋಡಿದಾಗ ತುಂಬ ಖುಷಿ ಆಗುತ್ತೆ ಮತ್ತು ಹೆಮ್ಮೆ ಅನಿಸುತ್ತೆ. ಅರಮನೆ ಎದುರುಗಡೆನೆ ಆ ದೇವಸ್ಥಾನ ಇದೆ. ಇದು ವೇಣುಗೋಪಾಲ ಸ್ವಾಮಿ ದೇವಸ್ಥಾನ ಅಂತ. ಅರಮನೆಯ ಕಿಟಕಿಯಿಂದ ನೋಡಿದ್ರು ಕೂಡ ಇಲ್ಲಿ ಗರ್ಭಗುಡಿ ಕಾಣುತ್ತೆ. ಆ ರೀತಿನೇ ಇದನ್ನು ಕಟ್ಟಿದ್ದಾರೆ. ಆ ಗರ್ಭಗುಡಿ ಮುಂದೆ ಒಂದು ಕಲ್ಯಾಣಿ ಕೂಡ ಇದೆ. ವೇಣುಗೋಪಾಲ ಸ್ವಾಮಿ ಅಂದ್ರೆ ಇದು ಕೃಷ್ಣನ ಒಂದು ದೇವಸ್ಥಾನ. ತಿರುಪತಿಯ ಮೇಲೆ ಮೊಘಲರ ಒಂದು ದಾಳಿ ಆಗುತ್ತೆ. ಆಗ ಸುರಪುರ ಅರಸರು ಹೋಗಿ ರಕ್ಷಣೆ ಮಾಡ್ತಾರೆ. ಹೀಗಾಗಿ ತಿರುಪತಿಗೆ ಮತ್ತೆ ಸುರಪುರ ಅರಸರಿಗೆ ಒಂದು ಕನೆಕ್ಷನ್ ಇದೆ. ಆ ನಂತರ ರಾಜರ ಒಂದು ಕನಸಿನಲ್ಲಿ ಬಂದು ತಿರುಪತಿ ತಿಮ್ಮಪ್ಪ ನಾನೇ ಇಲ್ಲಿ ನೆಲೆಸ್ತೀನಿ ಅಂತ ಹೇಳಿದ ಮೇಲೆ ಈ ದೇವಸ್ಥಾನವನ್ನು ಕಟ್ಟಿದ್ದಾರೆ. ತಿರುಪತಿಯಲ್ಲಿ ಪೂಜೆಗಳು ಪ್ರಾರಂಭ ಆಗೋದೇ ಸುರಪುರ ಒಂದು ಅರಸರ ಹೆಸರಿನಲ್ಲಿ. ಕಾರಣ ಅವರು ಅವರು ರಕ್ಷಣೆ ಮಾಡಿದ್ರು ತಿರುಪತಿನ ಎಂಬ ಕಾರಣಕ್ಕೆ. ಇಲ್ಲಿ ವಿಜೃಂಭಣೆಯಿಂದ ಜಾತ್ರೆ ಕೂಡ ನಡೆಯುತ್ತೆ. ಗೋಕುಲಾಷ್ಟಮಿ ದಿನ ಎಲ್ಲ ಸಾಕಷ್ಟು ಜನ ಸೇರ್ತಾರೆ. ಇದು ಸುರಪುರದ ಅರಮನೆಯ ಒಂದು ಇತಿಹಾಸ. ನಿಮ್ಗೆ ಇಷ್ಟ ಆಗಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. Thank you.